ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ನೀವು ಯಾರ ಸೊತ್ತು? ಅದಕ್ಕೆ ಆಧಾರ ವಾಕ್ಯ 1 ಕೊರಿಂಥದವರ ಬರೆದ ಪತ್ರಿಕೆ 6ನೇ ಅಧ್ಯಾಯ 20ನೇ ವಚನ. ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ. ಇಂದಿನ ಪ್ರಪಂಚದಲ್ಲಿ ಮನುಷ್ಯರು ನಾನು ಸ್ವತಂತ್ರನು, ನನ್ನ ಬದುಕು ನನ್ನದೇ ಎಂಬಂಥ ಒಂದು ಅಭಿಪ್ರಾಯದಲ್ಲಿ ಜೀವಿಸುತ್ತಾ ಇದ್ದಾರೆ. ಆದರೆ ಸತ್ಯವೇದ ಹೇಳುತ್ತದೆ, ನಾವು ನಮಗೆ ಸ್ವಂತ ಸೊತ್ತಲ್ಲಂತೆ, ನಾವು ಕರ್ತನ ಸೊತ್ತಂತೆ. ಯಾಕೆ ನಾವು ಕರ್ತನ ಸೊತ್ತು? ದೇವರು ನಮಗೆ ಜೀವ ನೀಡಿದ್ದಾರೆ, ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ. ಆದಿಕಾಂಡ 2ನೇ ಅಧ್ಯಾಯ 7ನೇ ವಚನದಲ್ಲಿ ನೋಡ್ರಿ, ದೇವರು ಮಣ್ಣಿನಿಂದ ಮನುಷ್ಯನನ್ನು ಸೃಷ್ಟಿಸಿ ತನ್ನ ಶ್ವಾಸವನ್ನು ನಮಗೆ ಕೊಟ್ಟಿದ್ದಾರಂತೆ. ಹಾಗಾದರೆ ದೇವರು ನಮ್ಮನ್ನು ಕ್ರಯಕ್ಕೆ ಕೊಂಡುಕೊಂಡಿದ್ದಾರೆ. ಆದುದರಿಂದ ನಾವು ಆತನ ಸಂಪತ್ತಾಗಿದ್ದೇವೆ. ಅದಕ್ಕೆ ವಾಕ್ಯ ಹೇಳ್ತದೆ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ನಮ್ಮನ್ನು ಬಿಡುಗಡೆ ಮಾಡುವುದಕ್ಕಾಗಿಯೇ ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ಕ್ರಯವಾಗಿ ನಮಗೋಸ್ಕರವಾಗಿ ಕೊಟ್ಟಿದ್ದಾರೆ. ಒಂದು ಕಾಲದಲ್ಲಿ ನಾವು ಪಾಪದ ದಾಸತ್ವದಲ್ಲಿ ಸೈತಾನನಿಗೆ ದಾಸರಾಗಿದ್ದೆವು. ಪಾಪ, ವ್ಯಾಧಿ, ಶಾಪ, ಮರಣ ಇವುಗಳಿಗೆ ಒಳಗಾಗಿದ್ದೆವು. ಆದರೆ ಯೇಸು ಸ್ವಾಮಿ ಆ ಪಾಪದ ದಾಸತ್ವದಿಂದ ನಮ್ಮನ್ನು ಬಿಡಿಸುವುದಕ್ಕಾಗಿ ತನ್ನ ರಕ್ತವನ್ನು ಸುರಿಸಿ ನಮಗೆ ಜೀವವನ್ನು ಕೊಟ್ಟಿದ್ದಾರೆ. ಓ ಸ್ತೋತ್ರ. ಆದುದರಿಂದ ನಾವು ನಮ್ಮ ಸ್ವಂತ ಸ್ವತ್ತಲ್ಲ, ನಾವು ದೇವರ ಸ್ವತ್ತಾಗಿದ್ದೇವೆ. ಕೆಲವು ವರ್ಷಗಳ ಹಿಂದೆ ಈ ಬಿಳಿಯ ಜನರು ಆಫ್ರಿಕಾ ದೇಶಕ್ಕೆ ಬಂದು ಅಲ್ಲಿರುವಂಥ ಯೌವನ ಮಕ್ಕಳನ್ನು ಅಮೇರಿಕ ದೇಶಕ್ಕೆ ತೆಗೆದುಕೊಂಡು ಹೋಗಿ ಅವರನ್ನ ಗುಲಾಮರನ್ನಾಗಿ ಮಾಡಿ, ಗುಲಾಮರನ್ನಾಗಿ ಅವರನ್ನು ಮಾರ್ತಾ ಇದ್ರಂತೆ. ಸಂತೆಯಲ್ಲಿ ಹಣ್ಣು ತರಕಾರಿಗಳನ್ನು ಮಾರುವ ಹಾಗೆ ಮನುಷ್ಯರನ್ನು ಅಲ್ಲಿಟ್ಟುಬಿಟ್ಟು ಅವ್ರಿಗೊಂದು ರೇಟ್ ಇಟ್ಬಿಡ್ತಾ ಇದ್ರು. ಆ ರೇಟ್ ಯಾರು ಕೊಟ್ಟು ಅವನು ತಗೊಳ್ತಾ ಇದ್ರು, ಸಾಯೋವರೆಗೂ ಅವನ ಮನೆಯಲ್ಲೇ ಇರಬೇಕು. ಆ ಯಜಮಾನ ಏನು ಮಾಡ್ತಾನೋ ಅದನ್ನು ಮಾಡ್ತಲೇ ಇರಬೇಕು. ಒಂದು ಜೀತದ ಆಳಾಗಿ ದುಡಿಯಬೇಕಾಗಿತ್ತು. ಒಂದು ಸಾರಿ ಅಬ್ರಾಮ್ ಲಿಂಕನ್ ಆ ಮಾರುಕಟ್ಟೆಗೆ ಹೋದಾಗ ಒಬ್ಬ ಯೌವನಸ್ಥೆ ಹುಡುಗಿ ನೋಡಲಿಕ್ಕೆ ಬಹಳ ಓ ಸ್ತೋತ್ರ ಚಂದವಾಗಿದ್ಲು. ಅವಳನ್ನು ಸಹ ಸಂತೆಯಲ್ಲಿ ಮಾರಾಟಕ್ಕಾಗಿ ನಿಲ್ಲಿಸಿದ್ರು. ಅವಳನ್ನು ನೋಡಿ ಇವನು ಮನಮೊರೆಗೆ ಆ ಅಬ್ರಾಮ್ ಲಿಂಕನ್ ಅವರು ಕೇಳ್ತಾರೆ, ಎಷ್ಟು ಕ್ರಯ ಕೊಡಬೇಕಂತ ಕೇಳಿ ಅಷ್ಟು ಕ್ರಯ ಕೊಟ್ಟು ಆ ಯೌವನ ಮಗಳನ್ನು ಬಿಡುಗಡೆಗೊಳಿಸಿ, ಅಮ್ಮ ನಾನು ನಿನ್ನನ್ನು ಬಿಡುಗಡೆಗೊಳಿಸಿದ್ದೇನೆ, ನೀನು ಗುಲಾಮಳಲ್ಲ, ನೀನು ಮನೆಗೆ ಹೋಗೆಂಬುದಾಗಿ ಕಳಿಸಿದ. ಸ್ವಲ್ಪ ಹೊತ್ತು ಬಿಟ್ಟು ನೋಡ್ತಾನೆ, ಆ ಪಾಪ ಯೌವನ ಮಗಳು ಈ ಅಬ್ರಾಮ್ ಲಿಂಕನ್ ಅವರಿಂದನೇ ಬರ್ತಾ ಇದ್ಲಂತೆ. ಕೇಳದಂತೆ, ನಿನ್ನ ಬಿಡುಗಡೆಗೊಳಿಸಾಯಿತು, ನೀನು ಎಲ್ಲಾದರೂ ಹೋಗು. ಇಲ್ಲ, ನನ್ನನ್ನು ಬಿಡುಗಡೆಗೊಳಿಸಿದ ನನ್ನ ಯಜಮಾನನಾದ ನಿಮ್ಮನ್ನೇ ನಾನು ಹಿಂಬಾಲಿಸ್ತೇನೆಂಬುದಾಗಿ ಹಿಂಬಾಲಿಸುತ್ತಾ ಇದ್ದಳು. ಪ್ರೀತಿಯುಳ್ಳ ದೇವಜನರೇ, ಅದೇ ವಿಧದಲ್ಲಿ ನಾವು ಸಹ ಓ ಸ್ತೋತ್ರ ಸೈತಾನನ ಕೈಗಳಲ್ಲಿ ಸಿಕ್ಕಿ ಒದ್ದಾಡುತ್ತಾ ಇದ್ದೆವೋ, ಯೇಸು ಸ್ವಾಮಿ ತಮ್ಮ ರಕ್ತವನ್ನು ಚೆಲ್ಲಿ ಓ ಸ್ತೋತ್ರ ನಮ್ಮನ್ನು ಬಿಡುಗಡೆಗೊಳಿಸಿದರು. ಹಲ್ಲೆಲೂಯ. ಅವರು ನಮ್ಮ ಅಪರಾಧಗಳಿಂದ, ಪಾಪದಿಂದ ಬಿಡುಗಡೆ ಮಾಡಿದರು, ನಮ್ಮ ದುಃಖ ಕಷ್ಟಗಳಿಂದ ಬಿಡುಗಡೆ ಮಾಡಿದರು, ವ್ಯಾಧಿ ಬಲಹೀನತೆಗಳಿಂದ ಬಿಡುಗಡೆ ಮಾಡಿದರು, ಶಾಪದಿಂದ ಬಿಡುಗಡೆ ಮಾಡಿದರು. ಸೈತಾನನ ಹಿಡಿತದಿಂದ ಯೇಸು ಸ್ವಾಮಿ ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಓ ಸ್ತೋತ್ರ, ಮರಣದ ಅಧಿಪತಿಯಾದ ಸೈತಾನನ ಕೈಯಿಂದ ನಾವು ಬಿಡುಗಡೆ ಹೊಂದಿಕೊಂಡಿದ್ದೇವೆ. ಆದುದರಿಂದ ನಾವು ನಮ್ಮ ಸ್ವಂತ ಸೊತ್ತಲ್ಲ, ನಾವು ದೇವರ ಸೊತ್ತು. ಓ ಸ್ತೋತ್ರ, ದೇವರು ನಮ್ಮನ್ನು ಕೊಂಡಿರುವ ಕಾರಣ ನಾವು ನಮಗಾಗಿ ಜೀವಿಸದೆ ನಮ್ಮನ್ನು ಕೊಂಡುಕೊಂಡ ಆ ದೇವರಿಗಾಗಿ ನಾವು ಜೀವಿಸುವವರಾಗಿರೋಣ. ಒಂದನ್ನು ಅರ್ಥ ಮಾಡಿಕೊಳ್ಳ್ರಿ, ನಾವು ಕರ್ತನ ಸೊತ್ತಾಗಿದ್ದೇವೆ, ನಾವು ಕರ್ತನ ಸಂಪತ್ತಾಗಿದ್ದೇವೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ನಾವು ನಿಮ್ಮ ಸ್ವತ್ತು ಸ್ವಾಮಿ. ನಮ್ಮ ಜೀವಿತದಲ್ಲಿ ಎಷ್ಟೋ ಮೇಲ್ಮೆಯಾದ ಕಾರ್ಯಗಳನ್ನು ಮಾಡಿದ್ದೀರ ದೇವರೇ. ನಮ್ಮ ಜೀವಿತ ಎಲ್ಲೋ ಇತ್ತು, ಹೇಗೋ ಇತ್ತು, ಆದರೆ ದೇವರೇ ಹುಡುಕಿ ಬಂದರೆ, ನಿಮ್ಮ ರಕ್ತವನ್ನು ಚೆಲ್ಲಿದರೆ, ನಮಗೆ ಬಿಡುಗಡೆ ಕೊಟ್ಟರೆ, ಇವತ್ತು ನಿಮ್ಮ ಮಗನಾಗಿ ಮಗಳಾಗಿ ದೇವರೇ ನಮ್ಮನ್ನು ಆರಿಸಿಕೊಂಡಿದ್ದೀರಾ, ಅದಕ್ಕಾಗಿ ಸ್ತೋತ್ರ. ನಾವು ನಿಮ್ಮ ಸ್ವತ್ತಾಗಿರೋದ್ರಿಂದ ದೇವರೇ ನಾವು ನಿಮಗೋಸ್ಕರ ಜೀವಿಸಲಿಕ್ಕೆ ಸಹಾಯ ಮಾಡಿರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡಿರಿ, ಕುಟುಂಬಗಳನ್ನು ಆಶೀರ್ವದಿಸ್ರಿ. ಯಾವುದಾದ್ರೂ ಪ್ರಾರ್ಥನಾ ವಿನಂತಿಗಳಿರೋದಾದರೆ ಒಂದು ದೊಡ್ಡ ಒಂದು ಬಿಡುಗಡೆಯನ್ನು ಕೊಡ್ರಿ. ಅದ್ಭುತ ನಡೆಯಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ನಾವು ಕರ್ತನ ಸೊತ್ತಾಗಿರೋದರಿಂದ ನಾವು ಕರ್ತನ ಮಹಿಮೆಗಾಗಿ ನಾವು ಜೀವಿಸೋಣ. ಓ ಸ್ತೋತ್ರ. ಪ್ರತಿದಿನ ನಾವು ಹೇಳೋಣ, ಬೆಳಿಗ್ಗೆ ಎದ್ದೇಳುವಾಗ, ಸ್ವಾಮಿ ನಾನು ನನ್ನ ಸ್ವಂತ ಸೊತ್ತಲ್ಲ, ನೀನು ನನ್ನ ಕೊಂಡುಕೊಂಡಿದ್ದೀಯ, ನಾನು ಕರ್ತನ ಸೊತ್ತು, ನನ್ನನ್ನು ಆಳ್ವಿಕೆ ಮಾಡ್ರಿಂಬುದಾಗಿ ಒಪ್ಪಿಸಿಕೊಡ್ರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಇನ್ನೂ ಹೇರಳವಾಗಿ ಆಶೀರ್ವದಿಸ್ತಾರೆ, ನಿಮ್ಮನ್ನು ಬಲಪಡಿಸ್ತಾರೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.